ನಮಸ್ತೆ ಗೆಳೆಯರೆ. Ahoratra ಇಂದು ರಸ್ತೆಯ ಬದಿಯಲ್ಲಿ ಕುಳಿತು ಪೂಜೆ ಮಾಡುತ್ತಿರುವುದು ಸಾಮಾನ್ಯ ಸ್ಥಳ ಅಲ್ಲ, ಅತಿ ಶ್ರೇಷ್ಠ ಸ್ಥಳ. ಎತ್ತು ವೃಷಭ ಮಾರಣ ಹೋಮ. ಅಜ್ಞಾನಿಗಳು ಕೂಡ, ಹಿಂದಿನ ಮೂಢನಂಬಿಕಸ್ಥರು ಕೂಡ ಎತ್ತನ್ನ ಬಲಿ ಕೂಡ ಹಾಕುತ್ತಿರಲಿಲ್ಲ. ಪೂಜನೀಯ ಎತ್ತು, ಶಿವನ ಹೊತ್ತ ಎತ್ತು, ಶಿವನು ಹೊತ್ತ ಎತ್ತು. ಶಿವನು ಮತ್ತು ವೃಷಭ ಇಬ್ಬರು ಆಟ ಆಡ್ತಿದ್ರು, ಯಾರು ಶಕ್ತಿಶಾಲಿ ಅಂತ. ಹಗ್ಗ ಎಳೆಯುವುದು, ನೇತ್ರಯುದ್ಧ, ಜಲಯುದ್ಧ ಎಲ್ಲಗಳನ್ನೂ ಆಡುತ್ತಿದ್ರು. ಎತ್ತು ಹೇಳ್ತು, ನಿನ್ನ ಹೊತ್ತು ತಿರುಗುತ್ತೇನೆ ನಾನು ಅಂದ್ರೆ ಎತ್ತಿನ ಭಾವದಲ್ಲಿತ್ತು, ಶಿವ ಎಂದಿಗೂ ನನ್ನನ್ನು ಎತ್ತಲಾರ ಅಂತ. ಆ ಎತ್ತನ್ನ ಶಿವ ಹೊತ್ತು ಸುತ್ತು ಮುತ್ತಲೆಲ್ಲ ಸುತ್ತಿ ಮರಳಿ ಕೆಳಗೆ ಬಿಡ್ತಾರೆ. ಅಂತಹ ಶಿವನೊಡನೆ ಆಡಿದ ಬಸವ ಒಂದಲ್ಲ ಎರಡಲ್ಲ 18 Karnataka ದ ಶ್ರೇಷ್ಠ ತಳಿಗಳಾದ ಹಳ್ಳಿಕಾರ್ ಮತ್ತು ಅಮೃತ ಮಹಲ್ ಎತ್ತುಗಳು, ಜೀವನವೆಲ್ಲ ಒತ್ತು ನಮ್ಮನ್ನ ಬೆಳೆಸಿದ ಎತ್ತುಗಳನ್ನ ನಿಷ್ಕರುಣೆಯಿಂದ ಹಣೆಯ ಮೇಲೆ ಸುತ್ತಿಗೆಯಿಂದ ಗುದ್ದಿ ಗುದ್ದಿ ಹೊಡೆದು ಹೊಡೆದು ಕೊಂದು ಅದರ ಮಾಂಸವನ್ನ ಸಾಗಿಸುತ್ತಿದ್ದ ಒಂದು ಲಾರಿಯನ್ನ ಒಂದು ಶಿವಗಣ ಹಿಡಿಯುತ್ತೆ. ನೋಡಿ ಬನ್ನಿ, ಆ 18 ತಲೆಗಳು, ಆ ಕಾರ್ಯಾಚರಣೆ ನೋಡಿ. ಆ ಕಾರ್ಯಾಚರಣೆ ಮಾಡಿದ ಆ ಶಿವಗಣದ ನಾಯಕ ಮತ್ಯಾರು ಅಲ್ಲ, ಏಯ್ ಪುನೀತ್ ಕೆರೆಹಳ್ಳಿ, ನೀನು ಮನುಷ್ಯ ಅಲ್ವಲ್ಲೇ, ನೀನು ಗೋರಕ್ಷಕ, ಮನುಷ್ಯನಿಗಿಂತ ಶ್ರೇಷ್ಠ ನೀನು. ನೀನು ದೇಶಭಕ್ತನಾದರೂ ದೇಶಭಕ್ತಿಯಲ್ಲಿರುವ Ahoratra ಅನೇಕ ಭಿನ್ನ ಅಭಿಪ್ರಾಯಗಳಿತ್ತು ನಮ್ಮೀರುವರಲ್ಲಿ. ಇವತ್ತು ಈ ಎತ್ತು ಅದನ್ನ ನಿವಾರಣೆ ಮಾಡಿದೆ ಕೂಡ. ಇದಕ್ಕೆ ಮುಂಚೆ ಕೂಡ ನಿನ್ನ ಹತ್ತಿರದಿಂದ ಬಲ್ಲೆ, ಇತ್ತೀಚೆಗೆ ಜೈಲಿನಲ್ಲಿ ನಿನ್ನ ಸಂಧಿಸಿದ್ದು ಒಂದು ವಿಶೇಷ ವಿಚಾರ. ಒಂದೇ ಕೋಣೆಯಲ್ಲಿ ನಾವಿಬ್ಬರೂ ಕಳೆದ್ವಿ, ಎಲ್ಲ ಭಿನ್ನಾಭಿಪ್ರಾಯಗಳು ದೂರ ಆಯ್ತು. ನೀನು ಏನು ಅಂತ ತಿಳಿತು. ಏನಯ್ಯ ಏನಯ್ಯ ಅಹೋರಾತ್ರನೇ, ರಾತ್ರಿಯೆಲ್ಲ ನಿದ್ದೆ ಇಲ್ಲ ಬರೀ ಯಾತನೆ ಅಂತ ಲೇವಡಿ ಮಾಡಿದ್ದೆ. ತಮಾಷೆಯಾಗಿ ಪ್ರೀತಿಯಿಂದ ಕಾವ್ಯ ಬರೆದೆ.
ಆದ್ರೆ ನಿಜ ನಿನಗೆ ಗೊತ್ತಿಲ್ಲ ಕಣೋ. ನಿನ್ನೊಡನೆ ಆಡಿದ 15 ದಿನದ ಮಾತುಕತೆಯಲ್ಲಿ ದೇಶಭಕ್ತಿಯನ್ನಲ್ಲದೆ ಬೇರೇನೂ ಕಾಣಲಿಲ್ಲ. ನಿನ್ನ ಹಾಸ್ಯದಲ್ಲಿ ದೇಶಭಕ್ತಿ, ನಿನ್ನ ಕಾವ್ಯದಲ್ಲಿ ದೇಶಭಕ್ತಿ, ನಿನ್ನ ಮಾತಿನಲ್ಲಿ ದೇಶಭಕ್ತಿ, ನಿನ್ನ ನಡೆಯಲ್ಲಿ ದೇಶಭಕ್ತಿ, ನಿನ್ನ ನುಡಿಯಲ್ಲಿ ದೇಶಭಕ್ತಿಯನ್ನು ಕಂಡೆ. ಅದು ಸೋಷಿಯಲ್ ಮೀಡಿಯಾದಲ್ಲಿ ಅಷ್ಟು ಗೋಚರಿಸಿರ್ಲಿಲ್ಲ. ಆದರೆ ಇಂದು ನಿನ್ನ ಕೃತಿಯಲ್ಲೂ ಕೂಡ ದೇಶಭಕ್ತಿಯನ್ನು ಕಂಡೆ. ದೇಶಕ್ಕೆ ಬೇಕಾಗಿದ್ದ ಎತ್ತು, ಬೇಕಾಗುವ ಎತ್ತು, ಗೋವು ದೇಶದ ಸಂಪತ್ತು. ಎಲ್ಲ ಸರ್ಕಾರಗಳು ಗೋಹತ್ಯೆಯನ್ನ ನಿಷೇಧಿಸಿಕೊಂಡು ಬಂದಿದೆ. ಆದರೂ ಈ ಕಳ್ಳ ವ್ಯವಹಾರ ನಿಮ್ಮಂತಹವರು ಹಿಡಿಯದೆ ಸರಿಪಡಿಸಲಾಗುವುದಿಲ್ಲ. ಆ ನಿಮ್ಮ ಕಾರ್ಯಾಚರಣೆಗೆ ಸಹಾಯವಾಗಿದ್ದು ಕೋಡಿಹಳ್ಳಿ ಪೊಲೀಸ್ ಸ್ಟೇಷನ್ ಆರಕ್ಷಕರು. ಅವರಿಗೂ ನಿಮ್ಮ ತಂಡದವರಿಗೂ ನಿಮಗೂ ಶಿರಸಾಷ್ಟಾಂಗ ನಮನಗಳು. ಇನ್ನು ಮುಂದೆ ಈ ರೀತಿಯ ಹತ್ಯೆಗಳು ನಿಲ್ಲಲಿ, ಗೋ ಹತ್ಯೆಗಳು ನಿಲ್ಲಲಿ. ಇದಕ್ಕೆ ನಮ್ಮೆಲ್ಲರ ಸಹಮತ ಇದೆ. gouraksha, ಸ್ತ್ರೀ ರಕ್ಷಾ, ಗರ್ಭರಕ್ಷಾ, ಉರಗರಕ್ಷಾ, ಪಕ್ಷಿ ರಕ್ಷಾ, ವೃಕ್ಷ ರಕ್ಷಾ ಇವೆಲ್ಲಗಳ ಕಡೆಯಿಂದ Karnataka ದಾದ್ಯಂತ ಇರುವ ಎಲ್ಲ ರಕ್ಷಕರ ನಿಮ್ಮ ತಂಡದವರಿಗೂ ನಿಮಗೂ ಶಿರಸಾಷ್ಟಾಂಗ ನಮನಗಳು.
ವತಿಯಿಂದ.
ಧನ್ಯವಾದ. Ahoratra.
ಅಜ್ಞಾನ ಪೀಠಿಗಳು ಕಲಿಸುವ ಪಾಠ, ತಾಯ ಕಡಿದು ಉಂಡುಣ್ಣಿರಿ ಊಟ. ಅಜ್ಞಾನ ಪೀಠಿಗಳು ಕಲಿಸುವ ಪಾಠ, ತಾಯ ಕಡಿದು ಉಂಡುಣ್ಣಿರಿ ಊಟ. ಎಲ್ಲರಿಗೂ ಉಣಿಸಿದಳು, ದೇಶವನೇ ತಣಿಸಿದಳು, ಗೋಮಾತೆ ನಮ್ಮ ಗೋಮಾತೆ. ಹಾಲ ಕುಡಿದು ವಿಷವ ಕಕ್ಕುವ ನೀವು ವಿಷವ ಕುಡಿಯಲು ಹೊರಟಿದ್ದೀರಿ. ಹಾಲ ಕುಡಿದು ವಿಷವ ಕಕ್ಕುವ ನೀವು ವಿಷವ ಕುಡಿಯಲು ಹೊರಟಿದ್ದೀರಿ. ನರಭಕ್ಷಕರನು ಕೊಂದ ಭೀಮನಂದು, ನರಭಕ್ಷಕರನು ಕೊಂದ ಭೀಮನಂದು, ಗೋಹತ್ಯೆ ನಿಲ್ಲಿಸಿದ ಕೃಷ್ಣ ಬಂದು, ಗೋಹತ್ಯೆ ನಿಲ್ಲಿಸಿದ ಕೃಷ್ಣ ಬಂದು.
ಜ್ಞಾನಪೀಠದ ಮದವು ನೆತ್ತಿಗೇರಿ, ಬೀದಿಗಿಳಿದಿದ್ದೀರಿ ಹದ್ದು ಮೀರಿ. ಜ್ಞಾನಪೀಠದ ಮದವು ನೆತ್ತಿಗೇರಿ, ಬೀದಿಗಿಳಿದಿದ್ದೀರಿ ಹದ್ದು ಮೀರಿ. ನಮ್ಮಮ್ಮ ನಿಮ್ಮಮ್ಮ ಅವರಮ್ಮ ಇವರಮ್ಮ, ನಮ್ಮಮ್ಮ ನಿಮ್ಮಮ್ಮ ಅವರಮ್ಮ ಇವರಮ್ಮ, ಎಲ್ಲರಮ್ಮನು ಇವಳು ಕಾಮಧೇನು. ಗಣತಂತ್ರವಿಂದಿವಳ ರಕ್ಷಣೆಗೆ ನಿಂದಿಗುದು, ಭಕ್ಷಣೆಗೆ ನಿಲ್ಲದಿರಿ ಸಾಕಾಗಿದೆ ನಿಮ್ಮ ಜ್ಞಾನದ ಕಾಟ. ಗಣತಂತ್ರವಿಂದಿವಳ ರಕ್ಷಣೆಗೆ ನಿಂದಿಹುದು, ಭಕ್ಷಣೆಗೆ ನಿಲ್ಲದಿರಿ ಸಾಕಾಗಿದೆ ನಿಮ್ಮ ಅಜ್ಞಾನದ ಕಾಟ, ಸಾಕಾಗಿದೆ ನಿಮ್ಮ ಅಜ್ಞಾನದ ಕಾಟ, ಜ್ಞಾನದ ಕಾಟ, ನಿಮ್ಮ ಜ್ಞಾನದ ಕಾಟ.